ಎಲ್ರಿಗೂ ಕೂಡ ಆ, ನಿಮ್ಮ ಪ್ರೀತಿಯ ಅಪ್ಪು ಸರ್ ಮಾಡುವಂಥ ನಮಸ್ಕಾರಗಳು. ಆ, ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ತಾವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ತಾವೆಲ್ಲರೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಆ, ನೇರವಾಗಿ ವಿಷಯಕ್ಕೆ ಬರ್ತಾ ಇದ್ದೇನೆ. ಇವತ್ತಿನ ವಿಷಯ ಏನು ಅಂತಂದರೆ, ವೇಷಭೂಷಣಗಳನ್ನು ನೋಡಿ ಯಾವ ವ್ಯಕ್ತಿಯನ್ನು ಕೂಡ ನಾವೇನು ಮಾಡಬಾರ್ದು ಅಂತಂದರೆ ಕೀಳಾಗಿ ನೋಡಬಾರ್ದು. ಯಾಕಂತಂದರೆ ಒಂದು ಮಾತು ಬರುತ್ತೆ, ಏನು ಅಂತಂದರೆ ಸರಳವಾಗಿ ಆನಂದದಿಂದ ಆನಂದದಿಂದ ಬದುಕಿ ಉದಾತ್ತ ಚಿಂತನೆಗಳೊಂದಿಗೆ ಅಂತೇಳಿ. ಅಂತಂದರೆ ನಾವು ಹೆಂಗಿರಬೇಕು, ನಮ್ಮ ವೇಷಭೂಷಣಗಳು ಅಂತಂದರೆ ಬಹಳ ಸರಳವಾಗಿರಬೇಕು, ಆದರೆ ತಲೆಯಲ್ಲಿರುವಂಥ ವಿಚಾರಗಳು ಏನಾಗ್ತಿರಬೇಕು ಅಂತಂದರೆ ಬಹಳ ಶ್ರೇಷ್ಠ ಮಟ್ಟದ್ದು ಆಗಿರಬೇಕು ಅಂತ ಹೇಳಿ ಆ, ಬಹಳ ಶ್ರೇಷ್ಠ ವ್ಯಕ್ತಿಗಳು ಹೇಳಿರುವಂಥ ಮಾತನ್ನು ಇವತ್ತು ನಾನು ತಮ್ಮೆಲ್ಲರ ಎದುರಿಗೆ ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೇನೆ. ಸೊ ಇಲ್ಲಿ ಒಬ್ಬ ಬಹಳಷ್ಟು ಶ್ರೀಮಂತ ವ್ಯಕ್ತಿ ಏನು ಮಾಡ್ತಾ ಇರ್ತಾನೆ ಅಂತಂದರೆ ಕಾರಲ್ಲಿ ಹೋಗ್ತಾ ಇರ್ತಾನೆ. ಹೋಗುವಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಒಂದು ಬ್ರಿಡ್ಜ್ ಮೇಲೆ ಆತನ ಕಾರಿನ ಒಂದು ಗಾಲಿ ಏನಾಗುತ್ತೆ ಅಂತಂದರೆ ಬಿಚ್ಚಿಬಿಡುತ್ತೆ. ಬಿಚ್ಚಿದಾಗ ಆ ಶ್ರೀಮಂತ ಏನು ಮಾಡ್ತಾನೆ ಅಂತಂದರೆ ಕಾರನ್ನು ಅಲ್ಲೇ ತರುತ್ತಾನೆ, ಸ್ಟಾಪ್ ಮಾಡ್ತಾನೆ, ನಿಲ್ಲಿಸ್ತಾನೆ. ನಿಲ್ಲಿಸಿದ ಮೇಲೆ ಆತ ಏನು ಮಾಡ್ತಾನೆ ಅಂತಂದರೆ ಆ ಗಾಲಿಯನ್ನು ಇನ್ನು ಹಾಕಬೇಕು ಅಂತಂದರೆ ಅದಕ್ಕಿರುವಂಥ ಬೋಲ್ಟ್ಗಳು ಏನಾಗಿರೋದಿಲ್ಲ ಅಂತಂದರೆ ಅಲ್ಲಿ ಇರೋದಿಲ್ಲ. ಆವಾಗ ಆತ ವಿಚಾರ ಮಾಡ್ತಾನೆ, ಅಲ್ಲಿ ಸಮೀಪ ಎಲ್ಲೂ ಕೂಡ ಗ್ಯಾರೇಜ್ ಇರೋದಿಲ್ಲ, ಅಲ್ಲೇನಾದರೂ ಹೋಗಿ ಗ್ಯಾರೇಜ್ಗೆ ಹೋಗಿ ಆ ಒಂದು ಬೋಲ್ಟ್ಗಳನ್ನು ಹಾಕ್ಕೊಂಡು ನನ್ನ ಪುನಃ ಆ ಒಂದು ವೀಲನ್ನು, ಗಾಲಿಯನ್ನು ಅದಕ್ಕೆ ನಾನು ಕಾರಿಗೆ ಜೋಡಿಸ್ಕೊಂಡು ಹೋಗಬೇಕು ಅಂತಂದರೆ ಸಮೀಪ ಎಲ್ಲಿಯೂ ಕೂಡ ಗ್ಯಾರೇಜ್ ಇಲ್ಲ. ಬಹಳ ಬಹಳ ಸಲ ಎಲ್ಲ ಥರನೂ ವಿಚಾರ ಮಾಡ್ತಾನೆ. ಮಾಡಿದರೂ ಕೂಡ ಆ ಒಬ್ಬ ಶ್ರೀಮಂತ ವ್ಯಕ್ತಿಗೆ ಅದಕ್ಕೆ ಬೋಲ್ಟನ್ನು ಹೆಂಗೆ ಹಾಕೋದು ಅಂತೇಳಿ ಗೊತ್ತೇ ಆಗೋದಿಲ್ಲ. ಅಲ್ಲೇ ಸಮೀಪದಲ್ಲೇ ಒಬ್ಬ ದನ ಕಾಯುವಂಥ ಒಬ್ಬ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿ ಇದ್ದಾಗ ಆ ವ್ಯಕ್ತಿ ಒಂದು ತಾಸು, ಎರಡು ತಾಸು, ಎರಡು ತಾಸುಗಟ್ಟಲೆ ನೋಡ್ರೂ ಕೂಡ ಈ ಶ್ರೀಮಂತ ವ್ಯಕ್ತಿ ಅಲ್ಲಿಂದ ಹೋಗೋದಿಲ್ಲ. ಆ ದನ ಕಾಯುವಂಥ ವ್ಯಕ್ತಿ ಅವ್ರ ಹತ್ರ ಬರ್ತಾನೆ, ಬಂದು ಕೇಳ್ತಾನೆ, ಆ ಏನಾಗಿದೆ ಸರ್ ಅಂತ ಕೇಳ್ತಾನೆ. ಆಗ ಈ ಶ್ರೀಮಂತ ವ್ಯಕ್ತಿ ಏನು ಮಾಡ್ತಾನೆ ಅಂತಂದರೆ ಆ ಒಬ್ಬ ದನ ಕಾಯುವಂಥ ವ್ಯಕ್ತಿಯ ವೇಷಭೂಷಣಗಳನ್ನು ನೋಡಿ ಅಸಡ್ಯವಾಗಿ ಅಸಭ್ಯವಾಗಿ ಆತನಿಗೆ ವರ್ತನೆ ಮಾಡ್ತಾನೆ. ಅವಾಗಾದರೂ ಕೂಡ ಆ ದನ ಕಾಯುವಂಥ ವ್ಯಕ್ತಿ ಆತನಿಗೆ ಹೇಳ್ತಾನೆ, ಇಲ್ಲ ಸರ್ ಏನಾಗಿದೆ ಹೇಳಿ, ನಾನು ಸ್ವಲ್ಪ ಏನಾದರೂ ಪ್ರಯತ್ನ ಮಾಡ್ತೀನಿ, ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತಾನೆ. ಅವಾಗ ಶ್ರೀಮಂತ ವ್ಯಕ್ತಿ ಹೇಳ್ತಾನೆ, ಎಷ್ಟೋ ಕೋಟಿಗಟ್ಟಲೆ ನನ್ನ ಹತ್ರ ದುಡ್ಡಿದೆ, ನನಗೆ ನಾನು ದಿನ ಏನು ಮಾಡ್ತೀನಿ, ದಿನಂಪ್ರತಿ ಎದ್ದರೆ ನಾನು ವಿ ಐ ಪಿ ಕಾರ್ಗಳಲ್ಲಿ ತಿರುಗಾಡ್ತೀನಿ, ಇಲ್ಲಿ ನನಗೆ ತಲೆ ಓಡ್ತಾ ಇಲ್ಲ, ನೀನೇನು ಮಾಡ್ತೀಯ ಅಂತಂದಾಗ ಆ ದನ ಕಾಯುವಂಥ ವ್ಯಕ್ತಿ ಹೇಳ್ತಾನೆ, ಇಲ್ಲ ಸರ್ ಜಸ್ಟ್ ಐದು ನಿಮಿಷ ನನಗೇನು ಮಾಡಿರಿ ಅಂತಂದರೆ ಒಂದು ಅವಕಾಶ ಕೊಡಿ, ಏನಾಗಿದೆ ನೋಡಿ ನಾನು ನಿಮ್ಗೆ ಹೇಳ್ತೀನಿ ಅಂತಾನೆ. ಅವಾಗ ಈ ಒಬ್ಬ ದನ ಕಾಯುವವನ ಒಂದು ಕಿರಿಕಿರಿ ಭಾಳ ಆಗೋದ್ರಿಂದ ಆ ಶ್ರೀಮಂತ ಏನು ಮಾಡ್ತಾನೆ, ಆಯ್ತು ನೋಡೋದು ಏನು ನೋಡ್ತೀಯ ಅಂತ ಹೇಳಿ ಆ ದನ ಕಾಯುವ ಹುಡುಗನ ಅಲ್ಲಿ ಬಿಡ್ತಾನೆ. ಅವಾಗ ಆ ದನ ಕಾಯುವಂಥ ಹುಡುಗ ಏನು ಮಾಡ್ತಾನೆ ಅಂತಂದರೆ ಒಂದು ನಿಮಿಷ ವಿಚಾರ ಮಾಡ್ತಾನೆ. ಮಾಡಿದ ಮೇಲೆ ಆ ವಿಲ್ ಗಾಲಿಯನ್ನು ಏನು ಮಾಡ್ತಾನೆ ಅಂತಂದರೆ ಕಾರಿಗೆ ಹಾಕ್ತಾನೆ. ಆದರೆ ಏನು ಬೋಲ್ಟ್ ಬೇಕಲ್ಲ, ಅವಾಗ ದನ ಕಾಯುವಂಥ ವ್ಯಕ್ತಿ ಏನು ಮಾಡ್ತಾನೆ ಅಂತಂದರೆ ಕಾರಿನ ಒಂದು ಗಾಲಿ ಏನಾಗಿದೆ ಅಂತಂದರೆ ಬಿಚ್ಚಿದೆ, ಆ ಗಾಲಿಯನ್ನು ಜೋಡಿಸ್ತಾನೆ. ಇನ್ನೂ ಮೂರು ಗಾಲಿ ಇದಾವಲ್ಲ, ಆ ಮೂರು ಗಾಲಿಗೆ ಒಂದೊಂದು ಗಾಲಿಗೆ ನಾಲ್ಕು ನಾಲ್ಕು ಬೋಲ್ಟ್ಗಳನ್ನು ಹಾಕಿರ್ತಾರೆ. ಮೂರು ಗಾಲಿಯ ಪ್ರತಿಯೊಂದು ಬೋಲ್ಟ್ಗಳನ್ನು ಮೂರು ಬೋಲ್ಟ್ಗಳನ್ನು ತಗೋತಾನೆ. ಇನ್ನೂ ಮೂ ಆ ಮೂರು ಬೋಲ್ಟ್ಗಳನ್ನು ಆ ಬಿಚ್ಚಿರುವಂಥ ಗಾಲಿಗೆ ಮೂರು ಬೋಲ್ಟ್ಗಳನ್ನು ಹಾಕ್ತಾನೆ. ಆದರೆ ಪ್ರತಿಯೊಂದು ಗಾಲಿಗೆ ಈಗ ಎಷ್ಟೆಷ್ಟು ಬೋಲ್ಟ್ ಆಯಿತು, ಮೂರು ಮೂರು ಬೋಲ್ಟ್ ಆಯಿತು. ಅವಾಗ ರೆಡಿ ಮಾಡಿ ಆ ಶ್ರೀಮಂತ ಹೇಳ್ತಾನೆ, ಸರ್ ಯಾರನ್ನು ಕೂಡ ನೀವೇನು ಮಾಡಬೇಡಿ ಅಂತಂದರೆ ಬಟ್ಟೆಗಳನ್ನು ನೋಡಿ ಎಳಿಲಿಕ್ಕೆ ಹೋಗಬೇಡಿ ಸರ್. ಯಾಕಂತಂದರೆ ಯಾವ ವ್ಯಕ್ತಿಯ ತಲೆಯಲ್ಲಿ ಎಂಥ ವಿಚಾರಗಳು ಅದ್ಭುತವಾಗಿರುವಂಥ ಕ್ಷಣಗಳು ಅಡಗಿದೆ ಅನ್ನೋದು ಯಾರಿಗೂ ಕೂಡ ಗೊತ್ತಾಗಿರೋದಿಲ್ಲ ಸರ್. ದಯವಿಟ್ಟು ಮುಂದ್ಗಡೆ ಒಂದು ಐದು ಕಿಲೋಮೀಟರ್ದಲ್ಲಿ ಏನಾಗಿದೆ ಅಂತಂದರೆ ಗ್ಯಾರೇಜ್ ಇದೆ, ಇನ್ನೂ ನಾಲ್ಕು ನಟ್ಗಳನ್ನು ನಿಮ್ಮ ಪ್ರತಿಯೊಂದು ಗಾಲಿಗೆ ಹಾಕ್ಕೊಂಡು ಹೋಗಿ ಅಂತ ಹೇಳಿ ಹೇಳಿಬಿಡ್ತಾನೆ ಅಂತ ಅದ್ಭುತವಾಗಿರುವಂಥ ಮಾತು. ಯಾಕಂತಂದರೆ ಜಗತ್ತಿನಲ್ಲಿ ಅನೇಕ ಕೆಲವೊಂದಿಷ್ಟು, ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಕೆಲವೊಂದಿಷ್ಟು ವ್ಯಕ್ತಿಗಳು ಏನಾಗ್ತಾರೆ ಅಂತಂದರೆ ದುಡ್ಡಿನ ಅಹಂಕಾರದಲ್ಲಿ ಅಥವಾ ಅಧಿಕಾರದ ದರ್ಪದಲ್ಲಿ ಏನು ಮಾಡ್ತಿರ್ತಾರೆ ಅಂತಂದರೆ ಮೆರಿತಾ ಇರ್ತಾರೆ. ಬಟ್ ಯಾವ ವ್ಯಕ್ತಿಯನ್ನು ಕೂಡ ನಾವು ಏನು ಮಾಡಬಾರ್ದು ಅಂತಂದರೆ ಕೀಳಾಗಿ ನೋಡಬಾರ್ದು. ಯಾಕಂತಂದರೆ ಯಾವ ವ್ಯಕ್ತಿಯಲ್ಲಿ ಅದ್ಭುತ ಕ್ಷಣಗಳು ಅಥವಾ ಅದ್ಭುತ ಶಕ್ತಿ ಶಕ್ತಿಗಳು ಇದೆ ಅನ್ನೋದನ್ನು ಏನಾಗಿರೋದಿಲ್ಲ ಅಂತಂದರೆ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಈ ಭೂಮಿಯ ಮೇಲೆ ನಾವೆಲ್ಲರೂ ಕೂಡ ಬಂದಿದ್ದೀವಿ ಅಂತಂದರೆ ವಿಶೇಷವಾಗಿರುವಂತಹ ಒಬ್ಬರಿಗಿಂತ ಒಬ್ಬ ಭಿನ್ನ ಶಕ್ತಿಗಳು ಅಥವಾ ವಿಭಿನ್ನವಾಗಿರುವಂಥ ಶೈಲಿ ಸಾಮರ್ಥ್ಯಗಳು ಏನಾಗಿವೆ ಅಂತಂದರೆ ಪ್ರತಿಯೊಬ್ಬರ ಒಳಗಡೆ ಇವೆ. ಆದರೆ ಅದಕ್ಕೆ ತಕ್ಕ ಅವಕಾಶಗಳು ಸಿಕ್ಕಾಗ ಮಾತ್ರ ಏನಾಗ್ತವೆ ಅಂತಂದರೆ ಒಂದೊಂದಾಗಿ ಹೊರಬರ್ತವೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆನ ಇಲ್ಲೇ ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಕೂಡ ನಮಸ್ಕಾರಗಳು.